ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯರು ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಹೋದುದು ಆಶ್ರಮಕ್ಕೆ ಹೋದುದು ಅತ್ರಿ ಮಹರ್ಷಿಗಳಿಂದ ಸತ್ಕಾರ, ಅನಸೂಯೆಯು ಸೀತೆಯನ್ನು ಸತ್ಕರಿಸಿದುದು ಎಂಬ ನೂರ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ರಾಘವಸ್ವಥಯಾತೇಷು ತಪಸ್ವಿಷು ವಿಚಿಂತಯನ್ ನ ತತ್ರ ರೋಚಯದ್ವಾಸಂ ಕಾರಣೈರ್ಬಹುಭಿಸ್ತದ. ಕುಲು ಚಿತ್ರಕೂಟದ ಆಶ್ರಮಗಳಿಂದ ಹೊರಟು ಹೋದುದರಿಂದಲೂ ಇನ್ನೂ ಹಲವಾರು ಕಾರಣಗಳಿಂದಲೂ ಶ್ರೀರಾಮನು ಚಿತ್ರಕೂಟ ಪರ್ವತದ ಆಶ್ರಮದಲ್ಲಿ ವಾಸ ಮಾಡಿಕೊಂಡಿರಲು ಇಷ್ಟಪಡಲಿಲ್ಲ. ಅದಕ್ಕೆ ಕಾರಣಗಳನ್ನು ಶ್ರೀರಾಮನು ಹೀಗೆ ನಿರೂಪಿಸುತ್ತಾನೆ. ಇಹಮೇ ಭರತೋ ದೃಷ್ಟೋ ಮಾತರಶ್ಚ ಸನಾಗರಹ ನಾಗರಹ ಸಾಚಮೇ ಸ್ಮೃತಿರನ್ವೇತಿ ತಾಂ ನಿತ್ಯ ಮನುಶೋಚತಃ. ಇಲ್ಲಿಯೇ ನಾನು ಭರತನನ್ನು, ತಾಯಂದಿರನ್ನು ಮತ್ತು ನಾಗರಿಕರನ್ನು ನೋಡಿದೆನು. ಭರತನು ಇಲ್ಲಿಗೆ ಬಂದಿದ್ದು, ರಾಜ್ಯಭಾರವನ್ನು ವಹಿಸುವಂತೆ ಅಂಗಲಾಚಿ ಬೇಡಿದ್ದು, ನನ್ನ ತಾಯಂದಿರು ದುಃಖಿಸಿದುದು, ಪ್ರಜೆಗಳ ಶೋಕ, ನಿಧನ ವಾರ್ತೆಯನ್ನು ಕೇಳಿದುದು ಮುಂತಾದವೆಲ್ಲವೂ ನನ್ನ ಸ್ಮರಣೆಗೆ ಬರುತ್ತಲೇ ಇರುತ್ತವೆ. ಇದರಿಂದ ನನ್ನ ಮನಸ್ಸು ಸಮಾಧಾನವನ್ನು ಕಳೆದುಕೊಳ್ಳುತ್ತಿದೆ. ಎರಡನೆಯದಾಗಿ, ಈ ಚಿತ್ರಕೂಟದ ಪ್ರಸ್ಥಭೂಮಿಯು ಮಹಾತ್ಮನಾದ ಭರತನ ಅಪಾರವಾದ ಸೈನ್ಯಕ್ಕೆ ವಿಶ್ರಾಂತಿ ಸ್ಥಳವಾಗಿದ್ದುದರಿಂದ ಆನೆ, ಕುದುರೆ ಮೊದಲಾದ ಮೊದಲಾದ ವಾಹನಗಳ ಲದ್ದಿಗಳಿಂದ ತುಂಬಿ ಹೋಗಿದೆ. ಆದುದರಿಂದ ನಾವು ಬೇರೆಡೆಗೆ ಹೊರಟು ಹೋಗುವುದೇ ಸೂಕ್ತ. ಹೀಗೆ ಶ್ರೀರಾಮನು ಯೋಚಿಸಿ ಸೀತಾ ಲಕ್ಷ್ಮಣರೊಡನೆ ಚಿತ್ರಕೂಟದ ಆಶ್ರಮವನ್ನು ಬಿಟ್ಟು ಹೊರಟನು. ಹೀಗೆ ಭಾರ್ಯ ಭ್ರಾತೃ ಸಮೇತನಾಗಿ ಹೊರಟ ಯಶಸ್ವಿಯಾದ ಶ್ರೀರಾಮನು ಅತ್ರಿ ಮಹರ್ಷಿಗಳ ಆಶ್ರಮ ಹೋಗಿ ಸುಖಾಸೀನರಾಗಿದ್ದ ಮಹರ್ಷಿಗಳಿಗೆ ಅಭಿವಾದ ಪೂರ್ವಕವಾಗಿ ನಮಸ್ಕರಿಸಿದನು. ಪೂಜ್ಯರಾದ ಅತ್ರಿಗಳು ಶ್ರೀರಾಮನನ್ನು ಮಗನನ್ನೋಪಾದಿಯಲ್ಲಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿದರು. ಅನಂತರ ಮಹರ್ಷಿಗಳೇ ಶ್ರೀರಾಮನಿಗೆ ಆತಿಥ್ಯವನ್ನಿತ್ತು ಸತ್ಕರಿಸಿದರು. ಬಳಿಕ ಲಕ್ಷ್ಮಣನನ್ನು ಸೀತಾದೇವಿಯನ್ನು ಸಂತೈಸಿದರು. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಆಗಮಿಸಿದ ಸರ್ವರಿಂದಲೂ ಸತ್ಕರಿಸಲ್ಪಡುತ್ತಿದ್ದ ಮಹಾಭಾಗ್ಯಶಾಲಿನಿಯಾದ, ಸುಶೀಲೆಯಾದ, ತಪಸ್ವಿನಿಯಾದ, ವೃದ್ಧೆಯಾದ ಅನಸೂಯಾ ದೇವಿಯನ್ನು ಧರ್ಮಜ್ಞರಾದ ಸರ್ವ ಪ್ರಾಣಿಗಳ ಹಿತದಲ್ಲಿಯೇ ನಿರತರಾಗಿದ್ದ ಋಷಿ ಶ್ರೇಷ್ಠರಾದ ಅತ್ರಿ ಮಹರ್ಷಿಗಳು ಸರಾದ ಅತ್ರಿ ಮಹರ್ಷಿಗಳು ಸವಿ ಮಾತುಗಳಿಂದ ಸಂತೈಸುತ್ತಾ ಹೇಳಿದರು. ಪ್ರತಿಗೃಹೀಷ್ವ ವೈದೇಹಿ, ನಮ್ಮ ಆಶ್ರಮಕ್ಕೆ ಆಗಮಿಸಿರುವ ವೈದೇಹಿಯನ್ನು ಕರೆದುಕೊಂಡು ಹೋಗು. ಅನಂತರ ಅತ್ರಿ ಮಹರ್ಷಿಗಳು ಧರ್ಮಚಾರಿಣಿಯಾದ ತಪಸ್ವಿನಿಯಾದ ಅನಸೂಯಾ ದೇವಿಯನ್ನು ಶ್ರೀರಾಮನಿಗೆ ಪರಿಚಯ. ಹಿಂದೊಮ್ಮೆ ಹತ್ತು ವರ್ಷಗಳ ಕಾಲ ನಿರಂತರವಾದ ಅನಾವೃಷ್ಟಿಯಿಂದಾಗಿ ಲೋಕವೆಲ್ಲವೂ ಬೆಂದು ಬೆಂಡಾಗಿ ಹೋಗಿದ್ದಿತು. ಆ ಸಮಯದಲ್ಲಿ ಇವಳು, ಅಂದರೆ ಅನಸೂಯಾ ದೇವಿಯು, ತನ್ನ ತಪಸ್ಸಿನ ಪ್ರಭಾವದಿಂದ ಕಂದ ಮೂಲ ಫಲಗಳನ್ನು ಋಷಿಗಳ ಆಹಾರಾರ್ಥವಾಗಿ ಸೃಷ್ಟಿಸಿದಳು.
ಜಾಹ್ನವಿ ನದಿಯು ಋಷಿಗಳ ಆಹಾರಾರ್ಥವಾಗಿ ಸೃಷ್ಟಿಸಿದಳು. ಜಾಹ್ನವಿ ನದಿಯು ಋಷಿಗಳ ಸ್ನಾನಾರ್ಥವಾಗಿ ಆಶ್ರಮಗಳ ಮೂಲಕವಾಗಿಯೇ ಹರಿದು ಹೋಗುವಂತೆ ಮಾಡಿದಳು. ಉಗ್ರವಾದ ತಪಸ್ಸನ್ನು ಮಾಡಲು ಸಂಕಲ್ಪಿಸಿ ನಿಯಮಬದ್ಧಳಾಗಿ ಹತ್ತು ಸಾವಿರ ವರ್ಷಗಳ ಮಹಾ ತಪಸ್ಸನ್ನು ಮಾಡಿದಳು. ವ್ರತಸ್ನಾತೆಯಾದ ಇವಳ ತಪಃ ಪ್ರಭಾವದಿಂದ ಋಷಿಗಳೆಲ್ಲವೂ ದೂರ ಮಾಡಲ್ಪಟ್ಟವು. ದೇವಕಾರ್ಯದ ಕಾರಣದಿಂದಾಗಿ ಈ ಅನಸೂಯಾ ದೇವಿಯು ಒಮ್ಮೆ ಒಂದೇ ರಾತ್ರಿಯನ್ನು ಹತ್ತು ರಾತ್ರಿಗಳಷ್ಟು ದೀರ್ಘವಾಗುವಂತೆ ಮಾಡಿದಳು. ಇಂತಹ ಮಹಾಮಹಿಮಳಾದ ಅನಸೂಯಾ ದೇವಿಯನ್ನು ನೀನು ನಿನ್ನ ತಾಯಿಯಂತೆಯೇ ಭಾವಿಸು. ರಾಮ, ಸರ್ವ ಪ್ರಾಣಿಗಸ್ಕರಿಸಲ್ಪಡುತ್ತಿರುವ ತಪಸ್ವಿನಿಯಾದ ವೃದ್ಧೆಯಾದ ಕ್ರೋಧರಹಿತಳಾದ ಅನಸೂಯಾ ದೇವಿಯು ಅನಸೂಯಾ ದೇವಿಯ ಬಳಿಗೆ ಸೀತಾದೇವಿಯು ಹೋಗಲಿ. ಅತ್ರಿ ಮಹರ್ಷಿಗಳು ಹೀಗೆ ಹೇಳಲು ಹಾಗೆಯೇ ಆಗಲೆಂದು ರಾಘವನು ಅವರಿಗೆ ಪ್ರತ್ಯುತ್ತರಿಸಿ ಧರ್ಮಜ್ಞಳಾದ ಸೀತಾದೇವಿಯನ್ನು ನೋಡಿ ಹೇಳಿದನು. ರಾಜಪುತ್ರಿ, ಅತ್ರಿ ಮುನಿಗಳು ರಾಜಪುತ್ರಿ ಅತ್ರಿ ಮುನಿಗಳು ಹೇಳಿದುದನ್ನು ನೀನು ಕೇಳಿದೆಯಲ್ಲವೇ? ನಿನ್ನ ಶ್ರೇಯಸ್ಸಿಗಾಗಿ ನೀನು ಈಗಲೇ ಅನಸೂಯಾ ದೇವಿಯ ಬಳಿಗೆ ಹೋಗು. ಅನಸೂಯೇತಿ ಯಾ ಲೋಕೆ ಕರ್ಮ ಖ್ಯಾತಿಮಾಗತ ತಾಂ ಶೀಘ್ರಮಭಿಗಚ್ಚತ್ವಂ ಅಭಿಗಮ್ಯಾಂ ತಪಸ್ವಿನಿ. ತನ್ನ ಕರ್ಮಗಳಿಂದಲಲ್ಲಿ ಅನಸೂಯ ಎಂಬ ಖ್ಯಾತಿಯನ್ನು ಪಡೆದಿರುವಳು ಮತ್ತು ಸಕಲರಿಂದಲೂ ಸಂದರ್ಶಿಸಲು ಯೋಗ್ಯಳಾಗಿರುವಳು. ಅಂತಹ ಮಹಾ ತಪಸ್ವಿನಿಯಾದ ಅನಸೂಯೆಯ ಬಳಿಗೆ ನೀನು ಈಗಲೇ ಹೋಗು. ಸೀತೆಯು ಹಿತೈಷಿಯಾದ ಶ್ರೀರಾಮನು ಹೇಳಿದ ಮಾತನ್ನು ಕೇಳಿ ಧರ್ಮಜ್ಞೆಯಾದ ಅನಸೂಯ ದೇವಿಯ ಬಳಿಗೆ ಹೋದಳು. ಅನಸೂಯ ಅನಸೂಯ ದೇವಿಯು ಅತ್ಯಂತ ವೃದ್ಧೆಯಾಗಿದ್ದಳು. ಅವಳ ಅಂಗಾಂಗಗಳೆಲ್ಲವೂ ಶಿಥಿಲವಾಗಿ ಹೋಗಿದ್ದವು. ಚರ್ಮವು ಸುಕ್ಕೆದ್ದಿತು. ಮುಷ್ಟಿ ಮುಪ್ಪಿನಿಂದಾಗಿ ಅವಳ ತಲೆಗೂದಲು ಬಿಳುಪಾಗಿದ್ದಿತು. ಗಾಳಿಯು ಬೀಸುತ್ತಿರುವಾಗ ಬಾಳೆಯ ಕಂದು ಹೊಯ್ದಾಡುವಂತೆ ಅವಳು ತೂರಾಡುತ್ತಿದ್ದಳು. ಅಂತಹ ಮಹಾಭಾಗ್ಯಶಾಲಿನಿಯಾದ ಸೀತಾದೇವಿಯು ಏಕಾಗ್ರಚಿತ್ತಳಾಗಿ ತನ್ನ ಹೆಸರನ್ನು ಹೇಳಿಕೊಂಡು ನಮಸ್ಕರಿಸಿದಳು. ಕಳಂಕರಹಿತೆಯಾದ ತಪಸ್ವಿನಿಯಾದ ಅನಸೂಯಾದೇವಿಗೆ ಅಭಿವಾದನ ಮಾಡಿದ ನಂತರ ಸೀತಾದೇವಿಯು ಕೈ ಮುಗಿದುಕೊಂಡು ಋಷಿಪತ್ನಿಯ ಯೋಗಕ್ಷೇಮಗಳನ್ನು ವಿಚಾರಿಸಿದಳು. ಬಳಿಕ ಧರ್ಮಚಾರಿಣಿಯಾದ ಮಹಾಭಾಗ್ಯಶಾಲಿನಿಯಾದ ಮಹಾಭಾಗ್ಯಶಾಲಿನಿಯಾದ ಸೀತಾದೇವಿಯನ್ನು ನೋಡಿ ಪರಮಹೃಷ್ಟಳಾದ ಅನಸೂಯೆಯು ಅವಳನ್ನು ಸವಿಮಾತುಗಳಿಂದ ಸಂತೈಸುತ್ತಾ ಹೇಳಿದಳು. ದಿಷ್ಟ್ಯಾ ಧರ್ಮಮೇಕ್ಷ್ಯಸೆ. ಸೀತಾದೇವಿ, ಧರ್ಮೈಕ ದೃಷ್ಟಿಯುಳ್ಳವಳಾಗಿರುವುದು ನಿನ್ನ ಭಾಗ್ಯ ವಿಶೇಷ. ತ್ಯಕ್ತ್ವಾ ಜ್ಞಾನ್ ಸೀತೆ ಮಾನಮೃದ್ಧಿಂಚ ಮಾನಿನಿ ಅವರುದ್ಧಂ ವನೇ ರಾಮಂ ದಿಷ್ಟ್ಯಾ ತ್ವಮನುಗಚ್ಚಸಿ. ನಿನ್ನ ಜ್ಞಾತಿ ಬಾಂಧವರೆಲ್ಲರನ್ನೂ ಪರಿತ್ಯಜಿಸಿ ನಾನು ರಾಜಕುಮಾರಿ ಎಂಬ ಅಭಿಮಾನವನ್ನು ತೊರೆದು ತಂದೆಯಿಂದ ನಿರ್ದೇಶಿತನಾದ ರಾಮನನ್ನು ಅರಣ್ಯದಲ್ಲಿಯೂ ಅನುಸರಿಸುತ್ತಿರುವುದು ಅತ್ಯಂತ ಆಗಿದೆ. ನಗರಸ್ಥೋ ವನಸ್ಥೋ ವಾ ಶುಭೋ ವಾ ಯದಿ ವಾ ಶುಭಃ ಯಾಸಾಂ ಸ್ತ್ರೀಣಾಂ ಪ್ರಿಯೋ ಭರ್ತ ತಾಸಾಂ ಲೋಕ ಮಹಾ ಮಹೋದಯ. ವೈದೇಹಿ, ಪತಿಯಾದವನು ಪಟ್ಟಣದಲ್ಲಿಯೇ ಇರಲಿ, ಅರಣ್ಯದಲ್ಲಿಯೇ ಇರಲಿ, ಪುಣ್ಯಾತ್ಮನಾಗಿರಲಿ ಅಶುಭ ಕರ್ಮವುಳ್ಳ ಪುಣ್ಯಾತ್ಮನಾಗಿರಲಿ ಅಶುಭ ಕರ್ಮವುಳ್ಳವನಾಗಿರಲಿ, ಹೇಗಿದ್ದರೂ ಯಾವ ಸ್ತ್ರೀಯರಿಗೆ ಅವನು ಪತಿಯೆಂಬ ಕಾರಣದಿಂದಲೇ ಪ್ರಿಯತಮನಾಗಿರುವನೋ ಅಂತಹವರಿಗೆ ಅತ್ಯಂತ ಶ್ರೇಷ್ಠವಾದ ಲೋಕಗಳು ಲಭಿಸುತ್ತವೆ. ದುಶ್ಶೀಲ ಕಾಮವೃತ್ತೋ ವಾ ಧನೈರ್ವಾ ಪರಿವರ್ಜಿತಃ ಸ್ತ್ರೀಣಾಮಾರ್ಯಸ್ವಾನಾಂ ಪರಮಂ ದೈವತಂ ಪತಿಃ. ಪತಿಯಾದವನು ದುಶ್ಶೀಲನೇ ಆಗಿರಲಿ, ಕಾಮಚಾರಿಯೇ ಆಗಿರಲಿ, ದಟ್ಟ ದರಿದ್ರನೇ ಆಗಿರಲಿ, ಆರ್ಯರ ಮಾರ್ಗಾನುಸಾರಿಗಳಾದ ಸಾತ್ವಿಕ ಸ್ವಭಾವವಿರುವ ಸ್ತ್ರೀಯರಿಗೆ ಪತಿಯೇ ಪರದೇವತೆಯಾಗಿರುವನು. ನಾತೋ ವಿಶಿಷ್ಟಂ ಪಶ್ಯಾಮಿ ಬಾಂಧವಂ ನಾತೋ ವಿಶಿಷ್ಟಂ ಪಶ್ಯಾಮಿ ಬಾಂಧವಂ ವಿಮೃಶ ವಿಮೃಶಂತ್ಯಹಂ ಸರ್ವತ್ರ ಯೋಗ್ಯಂ ವೈದೇಹಿ ತಪಃ ಕೃತಮಿವಾವ್ಯಯಂ. ಜನಕಪುತ್ರಿ, ನಾನು ಬಹುಪ್ರಕಾರವಾಗಿ ವಿಮರ್ಶೆ ಮಾಡಿದರೂ ಪತಿಗಿಂತಲೂ ಅಧಿಕನಾದ ಬಂಧುವನ್ನು ಮೂರು ಲೋಕಗಳಲ್ಲಿಯೂ ಕಾಣದವಳಾಗಿದ್ದೇನೆ. ಪತಿಗೆ ಅಳಿವಿಲ್ಲದ ಫಲವು ಸಿಕ್ಕುವಂತೆ ಪತಿ ಶುಶ್ರೂಷೆ ಎಂಬ ತಪಸ್ಸಿಗೆ ಅವಿನಾಶಿಯಾದ ಫಲವು ಸಿಕ್ಕುತ್ತದೆ. ಇಹ ಪರಗಳೆರಡರಲ್ಲಿಯೂ ಸ್ತ್ರೀಯರಿಗೆ ಸುಖವನ್ನು ದೊರಕಿಸಿಕೊಡಲು ಪತಿಯೊಬ್ಬನೇ ಯೋಗ್ಯನಾಗಿರುತ್ತಾನೆ. ನತ್ವೇವ ನತ್ವೇವ ಮಮ ಗಚ್ಚಂತಿ ಗುಣದೋಷ ಮನಸ ಸ್ತ್ರೀಯ ಕಾಮವಕ್ತವ್ಯ ಹೃದಯ ಭರ್ತೃನಾಥಾಶ್ಚರಂತಿಯಾಹ ಪ್ರಾಪ್ನುವಂತ್ಯಯಶಶ್ಚೈವ ಧರ್ಮಭ್ರಂಶಂ ಚ ಮೈಥಿಲಿ ಅಕಾರ್ಯ ವಶಮಾಪನ್ನಾ ಸ್ತ್ರೀಯೋ ಯಾ ಖಲು ತದ್ವಿಧಾಃ. ಆದರೆ ಪತಿ ಶುಶ್ರೂಷೆಯಲ್ಲಿರುವ ಮಹಾಪತಿ ಶುಶ್ರೂಷೆಯಲ್ಲಿರುವ ಮಹಾಗುಣಗಳನ್ನು, ಪತಿ ನಿಂದೆಯಲ್ಲಿರುವ ಮಹಾದೋಷಗಳನ್ನು ದುಷ್ಟರಾದ ಸ್ತ್ರೀಯರು ಅರಿಯರು. ಯಾವ ಸ್ತ್ರೀಯರು ಕಾಮಾಭಿಭೂತವಾದ ಹೃದಯವುಳ್ಳವರಾಗಿ ಪತಿಯು ತಮ್ಮ ಅಡಿಯಾಳಾಗಿರುವಂತೆ ವರ್ತಿಸುವರು, ಅಂತಹ ಸ್ತ್ರೀಯರು ಮಾಡಬಾರದ ಕಾರ್ಯಗಳಲ್ಲಿ ತೊಡಗಿ ಅಪಯಶಸ್ಸನ್ನು ಮತ್ತು ಧರ್ಮ ಭ್ರಷ್ಟರು ಆಗುತ್ತಾರೆ. ತದ್ವಿಧಾಸ್ತು ಗುಣೈರ್ಯುಕ್ತ ದೃಷ್ಟಲೋಕ ಪರಾವರಾಹ ಸ್ತ್ರೀಯ ಸ್ವರ್ಗೇ ಚರಿಷ್ಯಂತಿ ಯಥಾ ಧರ್ಮ ಕೃತಸ್ತಥಾ. ಆದರೆ ನಿನ್ನಂತಹ ಗುಣಸಂಪನ್ನೆಯರಾದ ಐಹಿಕ ಆಮುಷ್ಮಿಕ ಫಲಗಳನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಅದನ್ನು ತಿಳಿದಿರುವ ಸ್ತ್ರೀಯರು ಪುಣ್ಯ ಮಾಡಿದವರು ಸ್ವರ್ಗಲೋಕದಲ್ಲಿ ವಿಹರಿಸುವಂತೆ ವಿಹರಿಸುತ್ತಾರೆ. ತದೇವ ಮೇನಂ ತ್ವಮನುವ್ರತಾ ಸತಿ ಪತಿಪ್ರಧಾನ ಸಮಯಾನುವರ್ತಿನಿ ಭವಸ್ವ ಭರ್ತು ಸಹಧರ್ಮಚಾರಿಣಿ ಯಶಶ್ಚ ಧರ್ಮಂಚ ತತಃ ಸಮಾಪ್ಸ್ಯಸಿ.
ವೈದೇಹಿ, ನೀನು ಇದೇ ರೀತಿಯಲ್ಲಿ ನಿನ್ನ ಪತಿಯಾದ ಶ್ರೀರಾಮಚಂದ್ರನನ್ನೇ ಅನುಸರಿಸಿಕೊಂಡಿರುತ್ತಾ ಸತಿ ಧರ್ಮವನ್ನು ಪರಿಪಾಲಿಸು. ಪತಿಯನ್ನೇ ಪ್ರಧಾನ ದೇವತೆಯೆಂದು ಭಾವಿಸುತ್ತಾ ಎಲ್ಲ ಆಚಾರ ವ್ಯವಹಾರಗಳಲ್ಲಿಯೂ ಅವನನ್ನು ಎಡಬಿಡದೆ ಅನುಸರಿಸುತ್ತಿರು. ಅವನು ಮಾಡುವ ಧರ್ಮ ಕಾರ್ಯಗಳಲ್ಲಿ ಸಹಭಾಗಿನಿಯಾಗು. ಹೀ ನೀನು ಅಪಾರವಾದ ಯಶಸ್ಸನ್ನು ಪುಣ್ಯವನ್ನು ಪಡೆಯುವೆ. ಇಲ್ಲಿ ಸ ಇಲ್ಲಿ ಮಾತೆಯಾದ ಸ ಅನಸೂಯಾದೇವಿಯು ಹೇಳುವ, ಸೀತಾದೇವಿಗೆ ಹೇಳುವ ಮಾತುಗಳು ಇಂದಿನ ಕಾಲದ ಸ್ತ್ರೀ ಸಮಾನತೆಯ ಉತ್ತುಂಗದಲ್ಲಿ ಇರುವವರಿಗೆ ಸ್ವಲ್ಪ ಅಸಹನೀಯವಾಗಬಹುದು. ಸ್ತ್ರೀಯಾದವಳು ಸ್ವಲ್ಪ ಅಸಹನೀಯವಾಗಬಹುದು. ಸ್ತ್ರೀಯಾದವಳು ಮಾತ್ರವೇ ಏಕೆ ಪುರುಷನನ್ನು ಅನುಸರಿಸಿ ಹೋಗಬೇಕು? ಇಲ್ಲಿ ಗಮನವಿರಲಿ. ಸ್ತ್ರೀ ಎಂದು ಅನಸೂಯಾದೇವಿಯು ಹೇಳುತ್ತಿದ್ದರು ಇದು ಸ್ತ್ರೈಣ ಗುಣಕ್ಕೆ ಸಂಬಂಧಪಟ್ಟಿದ್ದು. ಸ್ತ್ರೈಣ ಗುಣವನ್ನು ಹೊಂದಿರುವಂತಹವರು ಪುರುಷನೇ ಆಗಲಿ ಸ್ತ್ರೀಯೇ ಆಗಲಿ, ಸ್ತ್ರೈಣ ಗುಣವನ್ನು ಹೊಂದಿರುವವರು ಎಂಬ ಅಹಂಕಾರಕ್ಕಿಂತ ನನ್ನದು ನನ್ನವರು ಎಂಬ ಮಮಕಾರ ಹೆಚ್ಚಾಗಿ ಹೊಂದಿರುತ್ತಾರೆ. ಈ ಕಾರಣದಿಂದಾಗಿಯೇ ಒಂದು ಕುಟುಂಬ, ಒಂದು ಸಮಾಜ, ಒಂದು ಸಮುದಾಯ ಒಟ್ಟಾಗಿ ಇಂದು ಬದುಕಲು ಸಾಧ್ಯವಾಗಿದ್ದರೆ ಅದು ಸ್ತ್ರೀಯರಿಂದ ಮಾತ್ರವೇ ಸಾಧ್ಯವಾಗಿರುವುದು. ಪುರುಷರ ಅಹಂಕಾರಕ್ಕೆ ಒಬ್ಬರು ಮರಕ್ಕೆ ಒಬ್ಬರು ಮತ್ತೊಬ್ಬರ ಮೇಲೆ ಹೊಡೆದಾಡುವುದು ಯುದ್ಧಗಳೇ ಕಾರಣವಾಗಿರುತ್ತವೆ. ಆ ಕಾರಣದಿಂದಾಗಿ ವಿಶೇಷವಾಗಿ ಸ್ತ್ರೀಯರಿಗೆ ತಮ್ಮ ಕುಟುಂಬವನ್ನಾಗಲಿ ತನ್ಮೂಲಕ ಸಮುದಾಯವನ್ನಾಗಲಿ ಕಟ್ಟುವ ಹೊಣೆಗಾರಿಕೆಯನ್ನು ವಿಶೇಷವಾಗಿ ವಹಿಸಿರುತ್ತಾರೆ. ಆದರೆ ಅದಕ್ಕೆ ತಕ್ಕಂತೆ ಪುರುಷರೂ ಕೂಡ ಪುರುಷರೂ ಕೂಡ ತಮ್ಮಲ್ಲಿ ಅತಿಯಾಗಿ ಪುರುಷ ಗುಣವನ್ನು ಹೊಂದಿ ಅಹಂಕಾರದಿಂದ ಒಬ್ಬರ ಮೇಲೊಬ್ಬರು ಅಧಿಕಾರ ಸಾಧಿಸುವ ಛಲಕ್ಕೆ ಹೋಗದೆ ಸ್ತ್ರೀಯರನ್ನು ಅನುಸರಿಸಿಕೊಂಡೇ ಹೋದರೆ ಮಾತ್ರವೇ ಸಮುದಾಯ ಒಂದು ಕುಟುಂಬವಾಗಿ ಬದುಕಿರಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಪುರುಷನೇ ಆಗಿರಲಿ, ಅವರಲ್ಲಿ ಸ್ತ್ರೈಣ ಗುಣವು ಹಾಗೂ ಪುರುಷ ಗುಣವು ಸಮಾನ ಪ್ರಮಾಣದಲ್ಲಿ ಇರಬೇಕಾದುದು ಅತ್ಯವಶ್ಯವಾಗಿರುತ್ತದೆ. ಸ್ತ್ರೈಣ ಗುಣದಂತೆ ಒಬ್ಬರು ಮತ್ತೊಬ್ಬರೊಡನೆ ಹೊಂದಿಕೊಂಡು ಹೋಗುವುದು, ಪುರುಷ ಗುಣದಂತೆ ತನ್ನನ್ನು ತಾನು ಹಾಗೂ ತನ್ನ ಕುಟುಂಬದವರನ್ನು ರಕ್ಷಿಸಿಕೊಳ್ಳುವಂತಹ ಹಾಗೂ ಅಹಂಕಾರದ ಕಾರಣವೆಂದು ತಿಳಿದರೂ ಕೂಡ ತಿಳಿದರೂ ಕೂಡ ತಾನು ಏನಾದರೂ ಸಾಧಿಸಬೇಕೆಂಬ ಛಲವನ್ನು, ಜೊತೆಯಲ್ಲಿಯೇ ಎಲ್ಲರೊಡನೆ ಕೂಡಿಕೊಂಡು ಹೋಗುವ ಸ್ವಭಾವವನ್ನು ಎರಡು ಜೊತೆಯಾಗಿರಬೇಕು. ಆದುದರಿಂದ ಅನಸೂಯಾದೇವಿಯು ಸೀತೆಗೆ ಹೇಳುತ್ತಿರುವುದು ಕೇವಲ ಪತ್ನಿಯರಿಗೆ, ಕೇವಲ ಸ್ತ್ರೀಯರಿಗೆ ಮಾತ್ರವೇ ಅನ್ವಯಿಸುತ್ತದೆ ಎಂದು ಭಾವಿಸದೆ ಅದನ್ನು ಗುಣದ ವೈಶಿಷ್ಟ್ಯವೆಂದು ಪರಿಗಣಿಸಿ ಗಮನಿಸಿದರೆ ನಮಗೆ ವಿಭಿನ್ನವಾದ ಒಂದು ದರ್ಶನವೇ ಅಲ್ಲಿ ಲಭಿಸುತ್ತದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ನೂರ ಹದಿನೇಳನೆಯ ಸರ್ಗವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ.